ಏಪ್ರಿಲ್ ಹತ್ತೊಂಬತ್ತನೇ ತಾರೀಕಿನಿಂದ ಲೋಕಸಭೆ ಚುನಾವಣೆಯ ಮೊದಲ ಹಂತದ ಮತದಾನ ಶುರುವಾಗ್ತಾ ಇದೆ. ಈಗಾಗಲೇ ದೇಶಾದ್ಯಂತ ನೀತಿ ಸಂಹಿತೆ ಕೂಡ ಜಾರಿಯಲ್ಲಿದೆ. ಇನ್ನು ಪ್ರಚಾರದ ಭರದಲ್ಲಿ ರಾಜಕೀಯ ಪಕ್ಷಗಳು ಪ್ರತಿಪಕ್ಷಗಳನ್ನ ಗೇಲಿ ಮಾಡ್ತಾ ಹಾಗೆ ಅವರ ವಿರುದ್ಧ ಹೇಳಿಕೆಗಳನ್ನ ಕೊಡುವಂತಹ ಭರದಲ್ಲಿ ಈ ನೀತಿ ಸಂಹಿತೆ ಏನಿದೆ ಅದನ್ನ ಉಲ್ಲಂಘನೆ ಕೂಡ ಮಾಡ್ತಾ ಇದೆ. ಇದಕ್ಕೆ ಪ್ರಧಾನಮಂತ್ರಿ narendra modi ಅವರು ಕೂಡ ಹೊರತಾಗಿಲ್ಲ. ಸೊ ಪ್ರಧಾನಮಂತ್ರಿ narendra modi ಅವರು ಚುನಾವಣಾ ನೀತಿ ಸಂಹಿತೆ ಏನಿದೆ ಅದನ್ನ ಉಲ್ಲಂಘನೆ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, ನಾಲ್ಕು ಬಾರಿ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದ್ದಾರೆ. ಈ ಕುರಿತಾಗಿ ಕಾಂಗ್ರೆಸ್ ಕೂಡ ಚುನಾವಣಾ ಆಯೋಗಕ್ಕೆ ದೂರನ್ನ ನೀಡಿದೆ. ಪ್ರಧಾನಮಂತ್ರಿ narendra modi ಅವರು ಮೂರು ಬಾರಿ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿರೋ ಕುರಿತಾಗಿ ಕಾಂಗ್ರೆಸ್ ಚುನಾವಣಾ ಆಯೋಗಕ್ಕೆ ಈಗಾಗಲೇ ದೂರನ್ನ ನೀಡಿದೆ. ಇದರಲ್ಲಿ ಪ್ರಮುಖವಾಗಿ ಮೊದಲನೇ ಪ್ರಕರಣ ಅಂದ್ರೆ ಸಹರನ್ಪುರ್, ಉತ್ತರ ಪ್ರದೇಶದ ಸಹರನ್ಪುರಲ್ಲಿ ಮೋದಿ ಅವರು ಶನಿವಾರ ಒಂದು ಸಮಾವೇಶವನ್ನು ಉದ್ದೇಶಿಸಿ ಭಾಷಣ ಮಾಡ್ತಾ ಇದ್ರು. ಆ ವೇಳೆ ಕಾಂಗ್ರೆಸ್ನವರು ಹೊರಡಿಸಿರುವಂತಹ ಮ್ಯಾನಿಫೆಸ್ಟೋ ಮ್ಯಾನಿಫೆಸ್ಟೋ ಪ್ರಣಾಳಿಕೆ, ಚುನಾವಣಾ ಪ್ರಣಾಳಿಕೆ ಏನಿದೆ ಅದರ ಕುರಿತಾಗಿ ಮೋದಿಯವರು ಟೀಕೆಯನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಹೇಳಿದ್ದಾರೆ, ಕಾಂಗ್ರೆಸ್ನವರು ಹೊರಡಿಸಿರುವಂತಹ ಪ್ರಣಾಳಿಕೆಯ ಪ್ರತಿಯೊಂದು ಪೇಜ್ನಲ್ಲೂ ಕೂಡ ಭಾರತವನ್ನ ವಿಭಜನೆಗೊಳಿಸುವಂತಹ ಸಲುವಾಗಿ ಹೋರಾಟವನ್ನ ನಡೆಸಿದಂತಹ ಮುಸ್ಲಿಂ ಲೀಗ್ನ ಛಾಪು ಕಾಣಿಸ್ತಾ ಇದೆ ಎನ್ನುವಂತಹ ಮಾತನ್ನ ಕೂಡ ಸಮಾ ಮೋದಿಯವರು ಸಮಾವೇಶದಲ್ಲಿ ಹಾಡಿದ್ರು. ಅಂದ್ರೆ ಹರ್ ಪನ್ನೆ ಪರ್ ಭಾರತ್ಗೆ ಟುಕ್ಡೆ ಟುಕ್ಡೆ ಕರ್ನೆ ಕಿ ಭೂ ಆ ರಹಿ ಹೇ, ಅಂದ್ರೆ ಕಾಂಗ್ರೆಸ್ನವರು ಹೊರಡಿಸಿರುವಂತಹ ಮ್ಯಾನಿಫೆಸ್ಟೋದ ಪ್ರತಿಯೊಂದು ಪೇಜ್ನಲ್ಲೂ ಕೂಡ ದೇಶವನ್ನ ವಿಭಜನೆ ಮಾಡುವಂತಹ ಒಂದು ಘಾಟು ಬರ್ತಾ ಇದೆ ಎನ್ನುವಂತಹ ಹೇಳಿಕೆಯನ್ನ ಪ್ರಧಾನಮಂತ್ರಿ narendra modi ಅವರು ಬಹಿರಂಗವಾಗಿ ಆ ಸಮಾವೇಶದಲ್ಲಿ ಹೇಳಿದ್ರು. ಈ ಬಗ್ಗೆ ಕಾಂಗ್ರೆಸ್ ದೂರನ್ನ ಕೊಟ್ಟಿದೆ ಚುನಾವಣಾ ಆಯೋಗಕ್ಕೆ. ಹಾಗೆ ಮತ್ತೊಂದು ಪ್ರಕರಣ ಕೇರಳ ಸ್ಟೋರಿ. ಈ ಕೇರಳ ಸ್ಟೋರಿ ಬಗ್ಗೆ ನಮ್ಗೆಲ್ರಿಗೂ ಗೊತ್ತೇ ಇದೆ. ಒಂದು ಯುವತಿ, ಹಿಂದೂ ಯುವತಿ, ಒಂದು ಮುಸ್ಲಿಂ ಯುವಕನ ಪ್ರೇಮ ಪಾಶಕ್ಕೆ ಸಿಲುಕಿ ಆಕೆ ಮುಸ್ಲಿಂ ಸಮುದಾಯಕ್ಕೆ ಮತಾಂತರಗೊಂಡು ನಂತರದಲ್ಲಿ ಅವಳು ಐಸಿಸ್ ಅಂದ್ರೆ ಉಗ್ರ ಸಂಘಟನೆಯನ್ನ ಹೇಗೆ ಜಾಯಿನ್ ಆಗ್ತಾಳೆ ಎನ್ನುವಂತಹ ಸ್ಟೋರಿಯನ್ನ ಹೊಂದಿರುವಂತಹ ಈ ಮೂವಿ ಇದು. ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತಹ ದೂರದರ್ಶನ ವಾಹಿನಿ ಏನಿದೆ, ಈ ವಾಹಿನಿಯ ಮೂಲಕ ಈ ಕೇರಳ ಸ್ಟೋರಿ ಎನ್ನುವಂತಹ ಮೂವಿಯನ್ನ ಪ್ರಸಾರ ಮಾಡಿಸಿ ಆ ಮೂಲಕ ಹಿಂದೂಗಳ ಮತ ಧ್ರುವೀಕರಣಕ್ಕೆ ತಂತ್ರವನ್ನ, ಕುತಂತ್ರವನ್ನ ಹೆಣೆದಿದೆ ಎನ್ನುವಂತದ್ದು ಕೂಡ ಕಾಂಗ್ರೆಸ್ನ ಆರೋಪ. ಹೀಗಾಗಿ ಇದರ ಕುರಿತಾಗಿ ಕೂಡ ಚುನಾವಣಾ ಆಯೋಗಕ್ಕೆ ಕಾಂಗ್ರೆಸ್ ದೂರನ್ನ ನೀಡಿದೆ. ಸೊ ಮೂರನೇ ದೂರನ್ನು ಕೂಡ ಕಾಂಗ್ರೆಸ್ ಚುನಾವಣಾ ಆಯೋಗಕ್ಕೆ ಕೊಟ್ಟಿದೆ ಪ್ರಧಾನಮಂತ್ರಿ narendra modi ಅವರ ವಿರುದ್ಧ. ಅದೇನಪ್ಪಾ ಅಂದ್ರೆ, ದೇಶ ಕಾಯುವಂತಹ ಸೈನಿಕರನ್ನ ಬಿಜೆಪಿ ತನ್ನ ಪ್ರಚಾರ ಕಾರ್ಯಕ್ಕೆ ಬಳಸಿಕೊಳ್ತಾ ಇದೆ ಎನ್ನುವಂತಹ ದೂರನ್ನ ಕೊಟ್ಟಿದೆ. ಇತ್ತೀಚೆಗಷ್ಟೇ ಸ್ಮೃತಿ ಇರಾನಿ, ಕೇಂದ್ರ ಸಚಿವೆ ಸ್ಮೃತಿ ಇರಾನಿ ಸೇರಿದಂತೆ ಬಿಜೆಪಿಯ ಕೆಲ ನಾಯಕರು ಪ್ರಧಾನಮಂತ್ರಿ narendra modi ಅವರು ಸೇನಾ ಸಮವಸ್ತ್ರವನ್ನ ಧರಿಸಿಕೊಂಡು ಸೈನಿಕರೊಂದಿಗೆ ಫೋಟೋವನ್ನ ತೆಗೆಸಿಕೊಂಡಿದ್ದಂತಹ ಚಿತ್ರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಅದರ ಜೊತೆಗೆ ಇತ್ತೀಚೆಗಷ್ಟೇ ಖಾಸಗಿ ಸುದ್ದಿವಾಹಿನಿಯೊಂದಕ್ಕೆ ಕೇಂದ್ರ ರಕ್ಷಣಾ ಸಚಿವರಾಗಿರುವಂತಹ ರಾಜನಾಥ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು ಒಂದು ಇಂಟರ್ವ್ಯೂನಲ್ಲಿ.
ದೇಶದ ರಕ್ಷಣೆ ವಿಚಾರಕ್ಕೆ ಬಂದ್ರೆ ನಾವು ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ಳೋಕೆ ನಾವು ಹಿಂಜರಿಯೋದಿಲ್ಲ, ಘುಸ್ಕರ್ ಮಾರೆಂಗೆ ಎನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಇಲ್ಲಿ ಗಮನಿಸಬೇಕಾದಂತಹ ಒಂದು ಅಂಶ, ಘುಸ್ಕರ್ ಮಾರೆಂಗೆ ಎನ್ನುವಂತಹದ್ದು ಎಷ್ಟು ಹೈಪ್ ಅನ್ನ ಪಡೆದುಕೊಂಡಿದೆ ಈ ಸ್ಟೇಟ್ಮೆಂಟ್ ಅಂದ್ರೆ, ಎರಡ್ ಸಾವಿರದ ಹದಿನಾರರ ಎರಡ್ ಸಾವಿರದ ಹದಿನಾರರಲ್ಲಿ ಆದಂತಹ ಸರ್ಜಿಕಲ್ ಸ್ಟ್ರೈಕ್ ಸರ್ಜಿಕಲ್ ಸ್ಟ್ರೈಕ್ ನಡೆಯುವಂತಹ ಕೆಲ ದಿನಗಳ ಹಿಂದೆ ಕೂಡ ಪ್ರಧಾನಮಂತ್ರಿ narendra modi ಅವರು ಇದೇ ಸೆಂಟೆನ್ಸ್ ಅನ್ನ ಹೇಳಿದ್ರು ಕೂಡ. ಸೊ ಈ ಸೆಂಟೆನ್ಸ್ ಏನಿದೆ ಅದು ಕೂಡ ನಂತರದ ನಂತರದಲ್ಲಿ ಎದುರಾದಂತಹ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ ಅತಿ ದೊಡ್ಡ ಲಾಭವನ್ನ ಮಾಡ್ಕೊಟ್ಟಿ ಮಾಡ್ಕೊಟ್ಟಿತ್ತು. ಸೊ ಹೀಗಾಗಿ ಮತ್ತೆ ಇನ್ನೇನು ಲೋಕಸಭೆ ಚುನಾವಣೆ ಎದುರಾಗ್ತಾ ಇದೆ, ಇದೇ ಸ್ಟೇಟ್ಮೆಂಟ್ ಅನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವಂತಹ ತಂತ್ರವನ್ನು ಕೂಡ ರಾಜನಾಥ್ ಸಿಂಗ್ ಮಾಡಿದ್ರು ಎನ್ನುವಂತಹ ಆರೋಪವನ್ನು ಕಾಂಗ್ರೆಸ್ ಮಾಡಿದೆ. ಈ ಕುರಿತಾಗಿಯೂ ಕೂಡ ಚುನಾವಣಾ ಆಯೋಗಕ್ಕೆ ದೂರನ್ನ ನೀಡಿದೆ.
ಇದ್ರ ಜೊತೆಗೆ ಲತಾ, ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ರಾಹುಲ್ ಗಾಂಧಿ ಅವರು ಇಂಡಿಯಾ ಬ್ಲಾಕ್ನ ಸಮಾವೇಶದಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಶಕ್ತಿಗಳ ವಿರುದ್ಧ ನಾವು ಹೋರಾಡಬೇಕು ಅಂತೇಳಿ. narendra modi ಅವರು ಆ ಸ್ಟೇಟ್ಮೆಂಟ್ ಅನ್ನೇ ತಿರುಚಿ ಬಿಡ್ತಾರೆ. narendra modi ಅವರು ಕರ್ನಾಟಕದ ಕರ್ನಾಟಕದಲ್ಲಿ ನಡೆದಂತಹ ಚುನಾವಣಾ ರ್ಯಾಲಿಯ ಸಂದರ್ಭದಲ್ಲೂ ಕೂಡ ರಾಹುಲ್ ಗಾಂಧಿ ಅವರು ಹಿಂದೂ ಶಕ್ತಿ ದೇವತೆಗಳ ವಿರುದ್ಧ ಮಾತನಾಡಿದ್ರು ಎನ್ನುವಂತಹ ಆ ತಿರುಚುವಿಕೆಯ ಹೇಳಿಕೆಯನ್ನು ಕೊಡ್ತಾರೆ. ಸೊ narendra modi ಅವರು ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ರು ಅದಕ್ಕೆ ತದ್ವಿ ಅದ ಆ ಇಡೀ ಸ್ಟೇಟ್ಮೆಂಟ್ ಅನ್ನ ಏನು ತಿರುಚ್ತಾರೆ, ತಿರುಚಿ ಭಾಷಣವನ್ನ ಮಾಡ್ತಾರೆ. ಸೊ narendra modi ಅವರ ವಿರುದ್ಧ ಆ ಸಂದರ್ಭದಲ್ಲೂ ಮಾರ್ಚ್ ಇಪ್ಪತ್ತ ನಾಲ್ಕನೆಯ ತಾರೀಕು ಹಿರಿಯ ನಿವೃತ್ತ I A S ಅಧಿಕಾರಿಯೊಬ್ಬರು ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಡ್ತಾರೆ. ನೋಡಿ, ನೀವು ಆಲ್ರೆಡಿ ಏನು ಇಶ್ಯೂ ಮಾಡಿದ್ರಲ್ಲ ಗೈಡ್ಲೈನ್ಸ್, ಅದರಲ್ಲಿ ಧರ್ಮಾಧಾರಿತ ಹೇಳಿಕೆಗಳಿಗೆ ಅವಕಾಶಗಳಿಲ್ಲ, ನೀವು ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಹೇಳಿದಿರಿ. ಜೊತೆಗೆ ಮುಸ್ಲಿಂ ಲೀಗ್ ವಿಚಾರಕ್ಕೆ ಸಂಬಂಧ ಫ್ಯಾಕ್ಚುಯಲ್ ಎರರ್ಸ್ ಅಂದ್ರೆ ಯಾವುದು ಅಸತ್ಯಗಳಿದೆಯೋ ಅದನ್ನು ಹೇಳಬಾರ್ದು ಅಂತೇಳಿ ಚುನಾವಣಾ ಆಯೋಗವೇ ಚುನಾವಣೆ ಘೋಷಣೆ ಮಾಡುವುದಕ್ಕಿಂತ ಮುಂಚೆನೆ ಹೇಳಿದೆ. ಸೊ ಪ್ರಶ್ನೆ ಇರುವಂತದ್ದು ಈಗ ಚುನಾವಣಾ ಆಯೋಗಕ್ಕೆ ಮೋದಿ ವಿರುದ್ಧ ಕ್ರಮ ಕೈಗೊಳ್ಳುವಂತಹ ತಾಕತ್ತು ಮತ್ತೆ ದಮ್ ಇದೆಯಾ ಅಂತ. ಕಾರಣ ಏನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ narendra modi ಅವರ ವಿರುದ್ಧ ಮೂರು ಮತ್ತೆ ಅಮಿತ್ ಶಾ ವಿರುದ್ಧ ಒಂದು ದೂರು ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ ಆಗುತ್ತೆ, ಚುನಾವಣಾ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡ್ತಾರೆ ಅಂತೇಳಿ. ಆ ಸಂದರ್ಭದಲ್ಲಿ ಚುನಾವಣಾ ಆಯೋಗದ ಮೂವರು ಆಯುಕ್ತರು, ಮುಖ್ಯ ಚುನಾವಣಾ ಆಯುಕ್ತ ಮತ್ತೆ ಉಳಿದ ಇಬ್ಬರು ಚುನಾವಣಾ ಆಯುಕ್ತರು, ಅವರಲ್ಲಿ ಒಬ್ಬರು ಚುನಾವಣಾ ಆಯುಕ್ತರು ಅಶೋಕ್ ಲಾವಸ ಅಂತೇಳಿ ಅವರು narendra modi ಮತ್ತು ಅಮಿತ್ ಶಾ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ಆದ್ರೆ ಉಳಿದ ಇಬ್ಬರು ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಇನ್ನೊಬ್ಬರು ಚುನಾವಣಾ ಆಯುಕ್ತರು ಇಲ್ಲ, narendra modi ಮತ್ತೆ ಅಮಿತ್ ಶಾಗೆ ಕ್ಲೀನ್ ಚಿಟ್ ಅನ್ನು ಕೊಡ್ತಾರೆ. ಯಾರು narendra modi ಮತ್ತೆ ಅಮಿತ್ ಶಾ ವಿರುದ್ಧ ಕ್ಲೀ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತೇಳಿ ಆಗ್ರಹವನ್ನ ಮಾಡಿದ್ರು, ಡಿಸೆಂಟ್ ಏನು ಭಿನ್ನ ನಿಲುವನ್ನ ತಾಳಿದ್ರು, ಆ ಚುನಾವಣಾ ಆಯುಕ್ತರಿಗೆ narendra modi ಮತ್ತೆ ಅಮಿತ್ ಶಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಎಲೆಕ್ಟ್ ವಿನ್ ಆಗಿ ರಿಟರ್ನ್ ಆದ ಬಳಿಕ, ಅಧಿಕಾರಕ್ಕೆ ಬಂದ ಬಳಿಕ ಆ ಅಶೋಕ್ ಲಾವಾಸ ಕುಟುಂಬಕ್ಕೆ narendra modi ಅವರ ಸರ್ಕಾರ ಅಂದ್ರೆ ಬಿಜೆಪಿ ಟಾರ್ಚರ್ ಅನ್ನು ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಅಶೋಕ್ ಲಾವಾಸ ಕುಟುಂಬದ ವಿರುದ್ಧ I T raid ಆಗುತ್ತೆ. ಅಶೋಕ್ ಲಾವಾಸ ಕುಟುಂಬದ ಐವರು ಕುಟುಂಬ ಸದಸ್ಯರನ್ನ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ವಿಚಾರಣೆಗೆ ಒಳಪಡಿಸುತ್ತೆ, ಅವರಿಗೆ ನೋಟಿಸ್ನ ಮೇಲೆ ನೋಟಿಸ್ ಕಳಿಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಡಿಸೆಂಟ್ ಕೊಟ್ರೆ ನೀವು ನಮ್ಮ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರಿ ಎನ್ನುವಂತ ಕಾರಣಕ್ಕೋಸ್ಕರ. ಸೊ ಅಂತಹ ಸನ್ನಿವೇಶ ಇರಬೇಕಾದ್ರೆ ಚುನಾವಣಾ ಮುಖ್ಯ ಚುನಾವಣಾ ಆಯುಕ್ತರು ಮತ್ತೆ ಚುನಾವಣಾ ಆಯುಕ್ತರು ಸಾವಿರ ಕಥೆಗಳನ್ನ ಹೇಳ್ಬೋದು, ನಾವು ಹಾಗೆ ನಾವು ಹೀಗೆ ಅಂತ ಹೇಳಿ. Will they act? Narendra Modi ಅವರ ವಿರುದ್ಧ ದೂರುಗಳು ಬಂದ್ರೆ ಕ್ರಮ, ಬಿಜೆಪಿ ಯಾವುದೋ ಎಂ ಪಿ ಕ್ಯಾಂಡಿಡೇಟ್ ಇವರ ವಿರುದ್ಧ ಕ್ರಮ ಕೈಗೊಳ್ಳೋದು ದೊಡ್ಡ ವಿಷಯನೇ ಅಲ್ಲ. ಯಾಕಂತ ಹೇಳಿದ್ರೆ ಅದೆಲ್ಲ ಮ್ಯಾಟ್ರೇ ಅಲ್ಲ. ಚುನಾವಣಾ ಆಯೋಗದ ತಾಕತ್ತು, ದಮ್ಮು, ಎದೆಗಾರಿಕೆಗಳು, ಐವತ್ತಾರು ಇಂಚು ಇವೆಲ್ಲ ಪ್ರದರ್ಶನ ಆಗ್ಬೇಕಾಗಿರುವಂಥದ್ದು ಒಬ್ಬ ಬಲಿಷ್ಠ ನಾಯಕ ಅಂತೇಳಿ ಇದ್ದವರ ವಿರುದ್ಧ ದೂರುಗಳು ಬಂದಾಗ ಒಂದು ಸ್ವಾಯತ್ತ ಸಂಸ್ಥೆ, ಕಾನ್ಸ್ಟಿಟ್ಯೂಷನಲ್ ಬಾಡಿ ಏನು ಕ್ರಮ ಕೈಗೊಳ್ಳುತ್ತೆ ಎನ್ನುವಂಥದ್ದು. ಕ್ರಮ ಕೈಗೊಳ್ಳಲ್ಲ ಎನ್ನುವಂಥದ್ದೇ ಎಲ್ಲರ ವಾದ. ಕಾರಣ ಏನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರ ಘಟನಾವಳಿಗಳು, ಯಾವ ಚುನಾವಣಾ ಆಯುಕ್ತರ ವಿರುದ್ಧ ಅಧಿಕಾರಕ್ಕೆ ಬಂದ ಬಳಿಕ ಏನು ದ್ವೇಷವನ್ನ ಮೋದಿ ಮತ್ತೆ ಶಾ ಸಾಧಿಸಿದ್ರು, ಒಂದು ವೇಳೆ ಈಗ ಅಧಿಕಾರಕ್ಕೆ ಬಂದರೂ ಕೂಡ ಅದೇ ರೀತಿಯಾದಂತಹ ದ್ವೇಷವನ್ನ ಸಾಧಿಸಬಹುದು. ಇ ಡಿಯನ್ನ ಬಿಡ್ಬೋದು, ಸಿ ಬಿ ಐಯನ್ನ ಬಿಡ್ಬೋದು, ಐ ಟಿಯನ್ನ ಬಿಡ್ಬೋದು ಅಂತೇಳಿ. ಸೊ ದೂರನ್ನಂತೂ ಕೊಟ್ಟಿದ್ದಾರೆ ಕಾಂಗ್ರೆಸ್ ನಿಯೋಗದವರು.